ಹಾಯ್ ಫ್ರೆಂಡ್ಸ್, ನಾವು ಹೋಗಿದ್ದೇವೆ ಇವತ್ತು ಸಾಲಿ ಗ್ರೌಂಡಿಗೆ. ಯಾಕಂದ್ರೆ ಕ್ರಿಕೆಟ್ ಆಡಕ್ಕೆ. ಯಾಕಂದ್ರೆ ಬೆಂಗಳೂರಿಂದ ಬಂದಾರಲ್ಲ, ಅವರಿಗೆ ಬೋರ್ ಹೊಡ್ಲಿಕತ್ತಿತ್ತ. ಹಾಗೆ ನಮ್ಮ ಸುದೀಪ ರಾಹುಲ್ ಐಕಾನ್ ಮ್ಯಾಚಿಂಗ್ ಆಡ್ಲಕ್ಕೆ ಹೋಗೋರು ನಾ ಲಕ್ಷಣಕ್ಕ. ಅದಕ್ಕೆ ನೋಡಿರಿ, ಸರ್ಕಾರಿ ಪ್ರೌಢಶಾಲೆಗೆ ಬಂದೆವು. ಗ್ರೌಂಡ್ ಇಲ್ಲೇ ಅದಲ್ಲ, ಅದಕ್ಕೆ ನಮ್ಮ ಊರಾಗ ಅದಕ್ಕೆ ಇದೇ ಗ್ರೌಂಡಿಗೆ ಬಂದೆವು ಆಡ್ಲಕ್ಕೆ. ನೋಡ್ರಿ, ಎಲ್ಲರೂ ನಿಂತಾರ. ಅಲ್ಲಿಂದ ಇಲ್ಲಿ ಬೀರು ಮತ್ತು ರಾಹುಲ್ ಕ್ಯಾಪ್ಟನ್ ರೀ. ಟಾಸ್ ಹಾರಿಸಿದ್ರು ನೋಡ್ರಿ. ಹಾಗೆ ಗಪ್ರೆ ನಿಂತ ನೋಡ್ರಿ. ಹಾಗೆ ಪೋಜಿಂಗ್ ಇರೋದು ಎಲ್ಲರೂ ಬೇಕೇ. ಕಿಲ್ಲಿ ಮಹೇಶ್ ನಿಂತಾನ ನೋಡ್ರಿ. ಕಿಲ್ಲಿ ನೋಡ್ರಿ, ದಯಾಪ ಸುದೀಪನ ಮಗ ರೀ ಅವ. ಆಕೆ ಏನ ಕಲ್ಸಲ್ ಖರೆ ಕಲಿಯಲ್ರಿ ಅವ, ಕಲಿತಾನ. ಈಗಿನ ಹುಡುಗರು ಯಾರು ಕಲಿತಾರ ಅನ್ಸದೇನ್ರಿ? ಇನ್ನು ಕಲಾಪು ನೀವೇ ಹೇಳ್ರಿ ಏನ್ರಿ ಕಮೆಂಟ್ದಾಗ. ಏಕ್ ಕ್ಯಾಮ್ರಾಗ ಬರ್ತಾನ್ರಿ ನಮ್ಮ ಪೂರ ಮುಗಿಯತ್ತಕ್ಕ. ಚಂತನ ನೋಡ್ರಿ ಒಟ್ಟು ಮುಗಿಯತ್ತಕ್ಕ. ಇವ ನಮ್ಮ ಸುದೀಪ್ ಒಂದು ಕಿಚ್ಚ ಸುದೀಪನ ಅಪ್ಪಟ ಅಭಿಮಾನ್ ರೀ. ಹಾಗಾಗಿ ಅವನ ಹೆಸರೇ ಸುದೀಪತ್ ಇಟ್ಕೊಂಡ್ಬಿಟ್ಟಾನ್ರಿ. ಮತ್ತು ಬ್ಯಾಟ್ ಮ್ಯಾಚ್ ನೋಡ್ರಿ, ಸುದೀಪತ್ ಹಾಕ್ಯಾನ ನೋಡ್ರಿ. ಅಭಿಮಾನ್ ಭಾಳ ಅದ, ಹುಚ್ಚ ಅಭಿಮಾನ್ ರೀ. ಮತ್ತು ಸ್ಪೋರ್ಟ್ಸಿಗೆ ಭಾಳ ಸಪೋರ್ಟ್ ಅದ ಇಲ್ಲಿ ನಮ್ಮ ಊರಾಗ. ಸ್ಪೋರ್ಟ್ಸಿಗೆ ಎಲ್ಲರೂ ಸಪೋರ್ಟ್ ಅದ್ರಿ. ಮತ್ತು ಅವ್ರು ಇವರೆಲ್ಲ ಎಲ್ಲರೂ ಸಪೋರ್ಟ್ ಮಾಡ್ತಾರೆ ಸ್ಪೋರ್ಟ್ಸ್ ಅಂದ್ಬಳಕ್. ನೋಡಿ, ಗ್ರೌಂಡ್ ಹ್ಯಾಂಗೆ ಸ್ವಚ್ಛ ಮಾಡ್ತಾವ ಪಾಪ ಒಬ್ಬರು ಹಾರಪ್ಪ. ಮಹೇಶ ಬಂದು ನೋಡ್ರಿ. ಗ್ರೌಂಡ್ ಸ್ವಚ್ಛ ಮಾಡೋದಂದ್ರೆ ಹೆಂಗಂದ್ರೆ, ನೀವು ಮಾಡ್ಕೊರಿ, ನೀವು ಆಡ್ತೀರಿ ಅನ್ನೋರು. ಇಲ್ಲಿ ಹಂಗಿಲ್ಲ, ಹುಡುಗರು ನೋಡಿ ಹೆಂಗೆ ಸ್ವಚ್ಛ ಮಾಡ್ತಾರೆ ಎಲ್ಲ. ಮಹೇಶ ಗಾಡಿ ಒಂದು ರೌಂಡ್ ನೋಡ್ತೀನಿ ಅಂದ. ನಾನು ಒಂದು ವಿಡಿಯೋ ಹಾಕ್ತೀನಿ ಹೋಗಪ್ಪ ಅಂದ. ನೋಡಿ ಮಹೇಶ, ಸೂಪರ್ ಕಾಣಕತ್ತಿ, ಚಂದ ಕಾಣಿಸಲ್ತಿ ಮಹೇಶ್. ಗಾಡಿನೂ ಒಪ್ತದ ಇಂಥ ಗಾಡಿ ತಗೋ ಮಹೇಶ್ ನೀನು. ನೋಡ್ರಿ, ಎಲ್ಲ ಫ್ರೆಂಡ್ಸ್ ನಿಂತಾರ. ಕಿಲಿ ಗೌಡನ್ ಬಂದಾನ ನೋಡ್ರಿ, ಬೆಂಗಳೂರಿಂದ ಬಂದಾರ ಅವರು. ಅಪರೂಪ ರೀ ಕ್ರಿಕೆಟ್ ಆಡೋದಂದ್ರೆ. ಬೀರು ಫಸ್ಟ್ ಬಾಲ್ ಶುರು ಹೊಡೆದ್ರೆ, ಫಸ್ಟ್ ಬಾಲ್ ಸಿಂಗಲ್ ತೆಗೆದು ಕೊಡ್ತಾನ್ರಿ ಅವ. ಮಹೇಶ್ ಅಂತೂ ಬಾಲ್ ಕಳಿಬೇಕಲ್ಲ, ಹಂಗೆ ಹೊಡ್ಯಾರು ಅವ್ರು, ಬರೀ ಹೊಡಿತಾರ್ರಿ. ಇವ್ರಿಗೆ ನಮ್ಮ ಗ್ರೌಂಡಿಗೆ ಆಡಕ್ಕೆ ಬಿಡಿಸುತ್ತೆ. ಇದ್ರ ಕಾಲ ಇವ್ರ ಕಾಲ ನಾವು ಮ್ಯಾಚ್ ಆಡೋದು ಬಿಟ್ಟೇವ್ರಿ. ಹಂಗೆ ಹೊಡಿತಾರ್ರಿ, ಹೊಡೆದ್ರೆ ಇವ್ರು ಹೊರಗೆ ಬಾಲೆ. ಸಣ್ಣ ಪಾರ್ಗೋಡಿ ಹೆಂಗೆ ಆಡ್ಬೇಕು ಅನ್ನೋ ಗೊತ್ತಿಲ್ಲ ಆಡೋರು. ಅವ್ರ ಆಟ ಅವ್ರು ತೋರ್ಸೋ. ಮತ್ತು ಕ್ರಿಕೆಟ್ ಅಂದ್ರೆ ಹಂಗೆ ಅಲ್ರಿ. ನೋಡ್ರಿ ಬೀರು ಹೊಡ್ಯೋ. ನಾ ಬೀರು ಅಪ್ಪತ್ ನಮ್ಮ ಜೋಡಿ ಆಡ್ತಾನ್ರಿ, ನಡೀತದೆ. ಇವ ಮಹೇಶ, ಇವ ಸುದೀಪ, ಇವ ರಾಹುಲ್ ಆಡಿದ್ರೆ ಏನದು ಹುಚ್ಚು ತಪ್ಪ ಆಡ್ತಾರೆ ಅವ್ರು. ಫ್ರೀ ರನ್ ಇದು, ಫ್ರೀ ರನ್ ಅಂತೇವ್ರಿ ನಾವು. ವೈಡಿ ಫ್ರೀ ರನ್ ಅಲ್ರಿ. ಮತ್ತೆ ಹೊಡೆದ್ ನೋಡ್ರಿ, ಎಲ್ಲಿ ಹೊಡಿತಾರೋ ಏನು ಸುದ್ದಿ ಅನ್ನೋ. ಇವ ನೋಡ್ರಿ ಗಪ್ರೆ ಸ್ಪೀಡ್ ನೋಡಿ ಎಷ್ಟು ಫಾಸ್ಟ್ ಅದ. ಮಹೇಶ್ ಏನ ಅಲ್ಲೇ ನೀವು ಹೊಳ್ಳಿ ಹೋಗ್ಯಾನ್ರಿ. ಅಷ್ಟು ಸ್ಪೀಡ್ ರನ್ನಿಂಗ್ ಭಾಳ ಅದ್ರಿ ಒಂದು. ಏನು ತಗೋತಂತಡ್ರಿ ಅವನು. ಅವರು ನೀವು ಹೊಡಿತೀರ ನಾನು ಬಿಡ್ತೇನೆ ತತ್ತಾನ ನೋಡ್ರಿ. ಹೊಡೆದ್ರ ಹೊರಗೆ ಬಾಲ್ರಿ. ಇವನು ಇವನಿಗೇನು ತಲೆ ಕೆಟ್ಟ ತರಕೊಂಡ್ರಿ. ಶಿಕ್ಷೆ ಹೊಡೆದ್ರಿ ಅದು. ಮತ್ತೆ ಹೊಡಿತಾನ್ರಿ ನೋಡ್ರಿ. ಹಾಂ, ಫುಲ್ ಅಂಜಲ್ರಿ ಅವ.
ತಿರ್ವ್ಯಾಡ್ ಹೊಡೆಯೋದೇ ಆಗ್ತದೆ ಎಲ್ಲರು. ಹೊಡೆದ ಬಾಲ್ ಹೊರಗೆ ಮತ್ತೆ ರೀ ಮುಗಿಸ್ರ ಮ್ಯಾಚ್ ನೋಡ್ಕಿಲ್ಲಿ ಬರ್ತಾರೆ ನೋಡ್ರಿ. ಇವ ಸುದೀಪ್ ರೀ, ಐಕಾನ್ ಮ್ಯಾಚಿಂಗ್ ಲಚ್ಚಣ್ ಕಾಡ್ಲಕ್ಕೆ ಹೋಗವ್ರಿ. ಇವ ಸುದೀಪ್ ಒಬ್ಬ, ರಾಹುಲ್ ಒಬ್ರಿ. ಅಲ್ಲಿ ಬರ್ತಾನೆ ನೋಡ್ರಿ ರಾಹುಲ್ ರೀ. ಗೌಡ್ಯನ್ ಬಂದೆ ನೋಡ್ರಿ, ಗೌಡೆ ಬೆಂಗ್ಳೂರು ಬಂದಾನಲ್ರಿ ಅವನು. ಕಲ್ಲಪ್ಪಗೆ ಹೇಳ್ರಿ ನೀವೇ. ಇವ ರಾಹುಲ್ ರೀ. ಬೀರು ಕಿಪ್ಪರ್. ಮತ್ತೆ ಮ್ಯಾಚ್ ಚಲೋ ಆಯ್ತು. ಒಂದು ಮ್ಯಾಚ್ ಸೋತ್ರು, ಒಂದು ಮ್ಯಾಚ್ ಗೆದ್ದರ್ರಿ. ಮತ್ತೆ ಇಕ್ವಲ್ ಆಗ್ಯದ ಸೇಮ್, ಎರಡು ಸೇಮ್ ಇಕ್ವಲ್ ಆಗ್ಯದ ಮ್ಯಾಚ್. ರಾಹುಲ್ ಫಿನಿಷರ್ ಏನ್ರಿ, ಯಾಕೆ ಹಾಫ್ ಗ್ರೌಂಡ್ ಗ್ರೌಂಡ್ ಅದಲ್ರಿ, ಅದಕ್ಕೆ ಹಿಂಗೆ ಆಡ್ತಾರೆ. ಫುಲ್ ಗ್ರೌಂಡ್ ಇದ್ರೆ ಅವ್ನು ಫಿನಿಷರ್ ಎಲ್ಲಿ ಬೇಕಲ್ಲಿ ಹೊಡಿತಾನೆ ರೀ ಅವನು. ರಾಹುಲ್ ದಯಪ್ಪನ ಹೊಡಿತಾನೆ ನೋಡ್ರಿ ಅವನು ಹೊಡಿತಾನೆ. ಮತ್ತು ಅವನು ಯಾಕೆ ಬಿಟ್ಟಾರಿ? ಕ್ರಿಕೆಟ, ವಾಲಿಬಾಲ, ಕಬಡ್ಡಿ ಅಂದ್ರೆ ಅವ್ರ ಮನ್ಯಾಗ ಅಪ್ಪುಪುರ್ ರೀ. ಮ್ಯಾಚ್ ಭಾರಿ ಆಡ್ತಾರೆ ಎಲ್ಲಾನು. ನೋಡ್ರಿ, ಸಿಕ್ಸ್ ಹೊಡೆದ ಅವನು ಒಂದು. ರಾಹುಲ್ ಹೊಡಿತಾನೆ ರೀ. ಮತ್ತು ರಾಹುಲ್ ಯಾವಾಗಲೂ ಹೊಡಿತಾನೆ ರೀ. ನಾವಂತೂ ಉಳಗತ್ತೀವಿ ಕರೆ, ಇವ್ರು ಮ್ಯಾಚ್ ಯಾವ್ದು ಆಡ್ಲಕತ್ರಿ ಎಲ್ಲಾನು ಹಂಗೆ ಆಡ್ತಾರೆ. ಮತ್ತು ಸ್ಪೋರ್ಟ್ಸಿಗೆ ಅಟ್ಟು ವಿಶೇಷ. ಕಲ್ಲಪ್ಪ ಹೋಗಿದ್ರೆ ರನ್ ಔಟ್ ಆಗ್ತದೆ ರೀ ಅದು ನೋಡ್ರಿ. ಬೈತಾರೆ ಎಲ್ಲರೂ. ಅವ ಹೋಗ್ಯದೇನ್ರಪ್ಪ, ಬಗ್ಬೇಕೆ ಒಗಿಬೇಕೆ ಕಲ್ಲಪ್ಪ. ನೋಡ್ರಿ, ದಯಪ್ಪನ ಹೊಡಿತಾನೆ. ಕ್ಯಾಚ್ ಕೊಟ್ಟಿದ್ದು ಬಹುಶಃ. ಕ್ಯಾಚ್ ಹಿಡಿದ್ರೇನು ಹಿಡ್ದವ ಗಪ್ರೆ ಬಿಡ್ತಾನೆ ಕ್ಯಾಚ್, ನುಂಗ್ತಾನ ರೀ. ಕ್ಯಾಚ್ ಬಂದ್ರೆ ಅವ ಬಿಡ್ತಾನ. ಬಂದ ಮಹೇಶ್ ರೀ, ಮಹೇಶನ ಎಂಟ್ರಿ ಇದು. ಕಿಪ್ಪರ್ ಬೀರು ಅವನು ಆಡ್ತಾನೆ. ಮಹೇಶ್ ಚಲೋ ಆಡ್ತಾನೆ ರೀ. ಹೊಡೆದ ಅವನು ಫಸ್ಟ್ ಮೇಲೆ. ಎಲ್ಲರೂ ಹೊಡೆಯರೇ ಆಡ್ತಾರ ರಾಹುಲ್ ನಗ್ತಾನೆ. ಅವನೇ ಹೊಡಿರುತ್ತೆ, ಕಟ್ ಕಟ್ ಆಡ್ಕೋತ ನಿಂತಂಕ. ಒಬ್ರು ಅಂದ್ರೆ ಒಬ್ರು ಹೊಡೆಯೋರು ಆಗ್ಬೇಕ್ರಿ, ಒಬ್ರು ಹೊಡಿ ಕಟ್ ಆಡ್ಬೇಕು. ಯಾಕಂದ್ರೆ ಇಬ್ರು ಹೊಡೆಯೋರು ಅಂದ್ರೆ ಬಾಲರ್ಗಳಿಗೆ ತಾಪ ಆಗ್ತಾರೆ ಅಲ್ಲಿಂದ್ರ. ಕಿಲಿ ನೋಡ್ರಪ್ಪ, ನಮ್ಮ ಬಾಬು ಸಿಕ್ಕ ಮಹೇಶ್ ಒಬ್ಬ ಇಲ್ಲಿ ಕಿಪ್ಪರನ ಇದು ಫೀಲ್ಡ್ರ. ಏ ನಂದು ವಿಡಿಯೋ ಬೇಡ ಅಂತ ಹೊಂಟಾನ. ಕಿಲಿ ಸಂದೀಪ್ ಕೂತ ನೋಡ್ರಿ, ಲುಕ್ ಬಾರಿ ಕೊಡ್ತಾನ್ರಪ್ಪ ಇವ. ಇವ್ ಸ್ಟೈಲ ಲುಕ್ಕೇ ಅನ್ಗಾಡದ್ರಿ. ಹೋದ್ ನೋಡ್ರಿ ನೋಡ್ರಿ ಮತ್ತೆ ಬಂದೆ ನಾವು ಮ್ಯಾಚೇ ಬೀಳು ನೀವು ಹೋರುತ್ತೆ ಮ್ಯಾಚೇ ಚಾಲೂ ಮಾಡ್ತೈತಿ.
ಬೀರುನು ಭಾಳ ಓಡಾಡ್ತಾನೆ ರೀ. ಯಾಕಂದ್ರೆ ಮ್ಯಾಚ್ ಆಡೋ ಮುಂದೆ ಹಂಗೆ ಅಷ್ಟು ಇದು ಇಂಟ್ರೆಸ್ಟ್ ಕೊಟ್ಟು ಆಡ್ತಾರೆ ಯಾರು. ಸುಮ್ಮ ಟೈಮ್ ಪಾಸ್ಗೆ ಅಂತ ಇದು ಆಡಲ್ಲ ಅವ. ಅವ ಕಲ್ಲಾಪಂತರು ಬ್ಯಾಟಿಂಗರ ಬಾಲಿಂಗರ ಬೇಕೇ ಅಂತ ಕರೆ ಕೊಡಲಿಲ್ಲ ಅವನಿಗೆ ಕಡೆಗೆ. ನಿಂದ್ರಸರ್ ಇದು ಆ ನಿನ್ಸರ್ ನೋಡ್ರಿ, ಕಾಣಿಸ್ತದೆ ನೋಡ್ರಿ ನಿಮ್ಗೆ ಮುಂದೆ. ಹಾಕ್ಯಂದು ಹ್ಯಾಟ್ರಿಕ್ ವೈಡ್ ರೀ ಇದು. It hat-trick wide ಹಾಕ್ಯಾನ ಖರೆ, ಮುಂದೆ ಅವನು ಅನಗಡ ಆಡ್ತಾನೆ ರೀ. ಮತ್ತು ಅವ್ನ ಬ್ಯಾಟಿಂಗ್ ಬಂದಕ್ಕರ ನನಗೆ ಹಿಟ್ ವೈಡ್ ಮಾಡ್ಸಿರ್ಲತ್ತ ನೋಡ್ರಿ, ಮುಂದೆ ತೋರಿಸ್ತ ನಿಮ್ಗೆ. ತಿರ್ವ್ಯಾಡ ಅವನು ಹೊಡಿತಾನೆ ರೀ. ಹ್ಯಾಟ್ರಿಕ್ ವೈಡ್ ಹಾಕಲೆಕ್ಕ ಮುಂದೆ ಫೋರ ಸಿಕ್ಸ್ ಫೋರ ಸಿಕ್ಸ್ ಹೊಡೆದ ನಾವು ನೋಡ್ರಿ. ಮತ್ತೆ ಅವ್ನ ಬ್ಯಾಟಿಂಗ್ದಾಗ ನಡೆದ್ರಿ. ಮತ್ತು ಬಾಲಿಂಗ್ನು ಹೆಂಗಿರ್ತಾವ ಸೇಮ್ ಅದು. ಯಾರು ಹೆಂಗಿದ್ರು ಅದೇನು ನಶೀಬ್ ಅಂತ ತೋಲ್ಲ. ಆಟ ಅದ, ಆಟದ ಮುಂದೆ ಯಾರು ನಾ ದೊಡ್ಡ ನೀ ದೊಡ್ಡ ಅಲ್ರಿ. ಸ್ಪೋರ್ಟ್ಸ್ ಮುಂದೆ ಎಲ್ಲರೂ ಸಮಾನ ರೀ. ಮಹೇಶನ್ ಬ್ಯಾಟಿಂಗ್ ಚಲೋ ಅದ್ರಿ. ಭಾಳ ದಿನ ಆಯ್ತು ಎಲ್ಲರೂ ಬಿಟ್ಟಾರ್ರಿ. ಇವತ್ತು ನಮ್ಮ ಬೆಂಗಳೂರ್ದ ಎಲ್ಲ ಹುಡುಗರು ಬಂದ ಒಂದು ಆಡಂಬರಿ ಅಂದ ಮತ್ತು ಅದ್ರ ಐಕಾನ್ ಮ್ಯಾಚ್ ಅವತ್ತ ಲಕ್ಷಣದಾಗ ಆಡ್ಲಕ್ಕೆ ಹೋಗಕ್ಕಾಲಾಗ್ರಿ. ಎಲ್ಲರೂ ಸುಮ್ಮನೆ ಇವತ್ತು ಒಂದಿನ ಪ್ರಾಕ್ಟೀಸ್ ಮಾಡಮ್ ಬರುತ್ತೆ ಬಂದಾರ್ರಿ. ನಾವು ಹೋಗತಕ ಎಲ್ಲ ಸಾಲ್ ಚಲೋ ಇತ್ತು. ಸಾಲ್ ಬಿಡತಕ ಒಳಗೆ ಹೋಗೋದು ಬ್ಯಾಡತಿ ಒಟ್ಟರು ಹೆಚ್ಚುಗಡೆ ಗೇಟಿನ ಹೆಚ್ಚುಗಡೆ ನಿಂತು ಬಿಟ್ಟಿದ್ರು ಒಟ್ಟರು. ಯಾಕ ಅದು ಮರ್ಯಾದೆ ಕೊಡೋಕಲ್ರಿ. ಸಾಲ ಅಂದ್ರೆ ಸಾ ಮಕ್ಳು ಇರ್ತಾವ, ಹಾಗೆಲ್ಲ ಹೋಗ್ಬಾಡತ್ತೆ ನಿಂತು ಬಿಟ್ಟಾರ ಒಟ್ಟು. ಹೋಗಿ ಒಳಗೆ ಹೋಗೋದು ಬೇಡ. ಅವರು ಕಲ್ತು ಬೆಳೆದಂಥ ಸಾಲಿದ್ರಿ ಇದು. ಎಲ್ಲಿ ಮರ್ಯಾದೆ ಕುಡಿಯೋಕು ಅಂದ್ರೆ ಎಲ್ಲ ಕಲ್ತಾರ. ನಮ್ಮ ಊರಾಗಂತೂ ಒಟ್ಟು ಮರ್ಯಾದೆ ಎಲ್ಲಿ ಕುಡಿಯೋಕು ಎಲ್ಲಿ ತೊಗೋಬೇಕು ಎಲ್ಲ ಗೊತ್ತದ ನಮ್ಮ ಹುಡುಗರನ್ ಹುಡುಗರಿಗೆ ರೀ. ನೋಡ್ರಿ ರಾಹುಲ್ ರನ್ನಿಂಗ್ ಹೆಂಗೆ ಮಾಡ್ತಾನ, ಚಲೋ ಅದ್ರಿ ರನ್ನಿಂಗ್ ಅದೆಲ್ಲ ಚಲೋ. ನಮ್ಮ ಊರಾಗ ಹುಡುಗರು ಚಲೋ ಖರೆ, ಬೆಳ್ಸೋರು ಇಲ್ಲ, ಅದಕ್ಕೆ ಹಿಂದೆ ಸಪೋರ್ಟ್ ಮಾಡೋರು ಇಲ್ಲ ನಮ್ಮ ಊರಾಗ. ಒಂದು ಸ್ವಲ್ಪ ನಮ್ಮ ಊರಾಗ ಎಲ್ಲ ಸಪೋರ್ಟ್ ಮಾಡ್ಲಕತ್ತಾರಂದ್ರೆ ಹುಡುಗರು ಭಾಳ ಬೆಳಿತಾವ ಖರೆ, ಬೆಳೆಸ ಬೆಳಸಲ್ಲ ನಮ್ಮ ಊರಾಗ ಹುಡುಗರಿಗೆ. ಬಂದು ನೋಡಿ ಹ್ಯಾಟ್ರಿಕ್ ವೈಡ್ ಹಾಕಿ ಆಕಾಶ್. ಹಾಯ್ ಆಕಾಶ್. ಅಂದ್ರೆ ನನ್ನ ಅನಿಸಿಕೆ ಏನಂದ್ರೆ ಸಪೋರ್ಟ್ ಮಾಡ್ಬೇಕ್ರಿ ಹುಡುಗರಿಗೆ. ಸಪೋರ್ಟ್ ಮಾಡಿದ್ರೆ ಏನಾಗ್ತದೆ, ಬೆಳಿತಾವ. ಸಪೋರ್ಟ್ ಮಾಡ್ಲಿದ್ದ ಭಾಳ ಹಾಳಾಗ್ತಾವ್ರಿ ಹುಡುಗರು. ಈಗಿನ ದಿನಮಾನದಾಗ ಸಪೋರ್ಟ್ ಇರ್ಬೇಕ್ರಿ ನೋಡ್ರಿ. ಅವ್ರ ತಾಯಿ ತಂದೆ ಸಪೋರ್ಟ್ ಅಂತ ಇರ್ತದೆ. ಹಾಗೆ ಕೆಲವೊಮ್ಮೆ ನಮ್ಮ ಊರಾಗ ಪ್ರಮುಖರು ಇರ್ತಾರಲ್ಲ, ಸಪೋರ್ಟ್ ಇರಬೇಕು. ಮೆಂಬರ್ಗಳಾಗಲಿ ಎಲ್ಲ ಪಂಚಾಯತ್ ಇದೆ, ಎಲ್ಲ ಸಪೋರ್ಟ್ ಇದ್ರಿಯಪ್ಪ. ನೋಡ್ರಿ ಕಲ್ಲಪ್ಪ ಮತ್ತೆ ಸಿಕ್ ನೋಡ್ರಿ ಮುಂದೆ. ಬೆಳೆಸ್ಬೇಕ್ರಿ ಹುಡುಗರಿಗೆ. ಬೆಳೆಸಿದ್ರೆ ಸ್ಪೋರ್ಟ್ಸ್ ಎಲ್ಲ ಸ್ಪೋರ್ಟ್ಸಿಗೆ ಸಪೋರ್ಟ್ ಮಾಡಕ್ಕೆ. ನೀವು ಸುದೀಪ್ ಹೊಡೆದು ಬಾಲ್ ಕಳೆದು ಬಿಡವ್ರಿ ಒಟ್ಟು. ತಿರ್ವ್ಯಾಡ್ ಹೊಡಿತಾನ್ರಿ ಬಾಲ್, ಹೊಡೆದ್ರ ಬಾಲ್ ಹೊರಗೆ ರೀ. ಸಿಕ್ಸ್ ಹೊಡೆದ ನೋಡ್ರಿ. ಇವನು ಹ್ಯಾಟ್ರಿಕ್ ಸಿಕ್ಸ್ ಹೊಡೆದ್ರ ಸುದೀಪ್ನು.
ನಾವೇ ನೋಡಿ ನಾ ಬಿಟ್ಟು ಬಾಲೆ ಕಳಿತಂತೆ. ಕಿಲ್ ನೋಡ್ರಪ್ಪ, ಬಂದು ನೋಡಿ ಮತ್ತೆ ಕಲ್ಲಪ್ಪ ಪಾರ್ಗಳಿಗೆ ಈ ಹುಡುಗರಿಗೆ ಏಕ ಏನೇನ ಅಲ್ಲಕತ್ತಂತ ಅವು ಅಲ್ಲಕತ್ತ. ನೀ ಏನೈತಿ ಏನೋ ವಿಡಿಯೋದಾಗ ಅನಿಲ್ ಅಣ್ಣ ಹೇಳ್ತಾನಂದಾರ ಅವ್ರು. ಆಕಾಶ್ನು ಆಗ ಹ್ಯಾಟ್ರಿಕ್ ಹೊಡ್ಯಾಕೇನಲ್ರಿ ನೋಡ್ರಿ ಇಲ್ಲಿ ಬ್ಯಾಟಿಂಗ್ ನೋಡ್ರಿ ಹೆಂಗದ ಒಂದು ತಿರುಗಾಡಿ ಹೊಡಿತಾನ ಅವನು ಫೋರ್ ಸಿಕ್ಸ್ ಫೋರ್ ಸಿಕ್ಸ್. ಈಗ ಅತ್ತ ನೋಡಮ್ಮ ಹೆಂಗದ ಹ್ಯಾಟ್ರಿಕ್ ಹೊಡ್ಯಾಕಿನ ತಿಳಿದಿಲ್ಲ ನೋಡತ್ತ ನೋಡ್ರಿ. ಹಂಗೆ ರೀ ಆಟ ಅಂದ್ರೆ ಅದು ಯಾವಾಗ ಹೆಂಗಿರ್ತದೆ ಗೊತ್ತಾಗಲ್ಲ ರೀ. ಆಟ ಅದು ಕ್ರಿಕೆಟ್ ಅದ ಅದ್ರಾಗ ಸುಮ್ ಕುಂಡಿರ್ತಾನೆ ರೀ ಅವ್ನು. ತಲೆ ಕೆಟ್ಟದ ಫ್ರೀ ರನ್ ನಾನು ತೊಗೊಂಡ್ರಿ ನಾನು ತೊಳೋನೆ ಆತಾನ ಅವ್ನು ನೋಡ್ರಿ ವೈಡ್ ಬಿಟ್ಟೆ ಅವನು. ಅಂದ್ರೆ ಆಟಕ್ಕೆ ಎಲ್ಲರೂ ಸಪೋರ್ಟ್ ಮಾಡ್ರಿ ಅಂತೀನಿ ಅಷ್ಟೇ, ಮತ್ತೇನಿಲ್ಲ. ಹೊಡೋದು ಬಾಲೆ ಕಳಿತಾನೆ ಈ ಸಲ ನನಗನ್ಸ ಮಟ್ಟಿಗೆ ಸುದೀಪ್ ಹೊಡೆದ ಹೊಡೆದ್ರ ಹಿಂದೆ ಹೊಲ್ದಾಗ ಹೋಗ್ತಾವ್ರಿ ನಮ್ಮಲ್ಲಿ. ಹುಡುಗರಿಗೆ ಸಪೋರ್ಟ್ ಮಾಡಿದ್ರೆ ಹೆಂಗೆ ಗೊತ್ತೇನು, ಮುಂದಿನ ಸಲ ನಾಮಿನೇಷನ್ ಮಾಡಿ ನಾವು ಎಲೆಕ್ಷನ್ ನಿಂತ್ರ ಮನ್ಯಾಗ ಕೂತಲ್ಲಿ ಆರಿಸಿ ಬರೋಕೆ ಹಂಗಾಗ್ತದೆ. ಸಪೋರ್ಟ್ ಮಾಡಬೇಕು. ನಾವು ಎಲೆಕ್ಷನ್ ಪ್ರತಿ ವರ್ಷ ಕೈ ಮುಗಿದು ಬೇಡ್ಕೋತೀವಿ, ಬಂದು ಮನೆ ಮನೆಗೆ ಕೇಳ್ಕೊತೀವಿ ಅಂದ್ರೆ ಅದಕ್ಕಾಗಲ್ಲ. ಒಂದು ಸಲ ನಾಮಿನೇಷನ್ ಮಾಡಿರಿ, ಮುಂದಿನ ಸಲ ನೀವು ನಾಮಿನೇಷನ್ ಮಾಡಿ ಮನ್ಯಾಗ ಕುಂಡ್ರಿ. ಯಾಕಂದ್ರೆ ಹುಡುಗರಿಗೆ ಕೆಲಸ ಹಂಗೆ ಮಾಡ್ಕೋತ ಹೋದ್ರೆ ತಾನೇ ಆಗ್ತದೆ ರೀ. ಮೇನ್ ಹುಡುಗರಿಗೆ ಮಾಡಿರಿ, ಸಪೋರ್ಟ್ ಮಾಡಿ ಸ್ಪೋರ್ಟ್ಸಿಗೆ. ಅದು ಕಲ್ಲಪ್ಪ ನಿಂತಾನ ನೋಡ್ರಿ ಇಲ್ಲಿ ಹೊಂಟ ಬಾಲ್ ಕಳ್ದ ಮತ್ತು ತರ್ಲಕ್ಕೆ ಹೋಗೋಣ. ಕಿಲ್ ನೋಡ್ರಿ ನಮ್ಮ ಸುದೀಪನ ಮಗ ಮೊಬೈಲ್ ಕೊಟ್ರೆ ನಿದ್ದೆ ಮಾಡ್ಲತ್ತಾನ ಕೂತಲ್ಲೇ. ನಾವು ರಾಹುಲತ್ತನ ನೀ ಅನಿಲ್ ಅಣ್ಣ ವಿಡಿಯೋ ಮಾಡ್ಲತ್ತಂತ ಇಟ್ಟು ಹೊಳೆ ಬರ್ಲತ್ತಿದಿ ಬಾ ನೀ ಅತ್ತಾನ. ಎಟ್ಟು ಬರ್ತಿ ಬಾ ವಿಡಿಯೋದಾಗ ಇರ್ತಿ ಅತ್ತಾನ. ಅದಕ್ಕೆ ನೀ ಇವತ್ತು ಎಂದೂ ಕಾಣ್ಲಾರ್ದ ಇಟ್ಟು ಕಾಣತ್ತಿ ಅತ್ತಾನ ರಾಹುಲ್. ಮತ್ತು ವಿಡಿಯೋನೇ ಮಾಡ್ಲತ್ತಾನಲ್ಲ ಅದಕ್ಕತ್ತಾನ. ಓಕೆ ಫ್ರೆಂಡ್ಸ್, ಮತ್ತೆ ಮುಂದಿನ ವಿಡಿಯೋದಾಗ ಸಿಗ್ತೀನಿ. ಇವತ್ತು ನಾವು ಮಡ್ಡಿಗೆ ಸಾಲಿ ಗ್ರೌಂಡಿಗೆ ಕ್ರಿಕೆಟ್ ಆಡೋಕೆ ಬಂದು ವಿಡಿಯೋ ಹಾಕೀನಿ. ದಯವಿಟ್ಟು ಎಲ್ಲಾರೇ ತಪ್ಪಾದ್ರೆ ದಯವಿಟ್ಟು ಕ್ಷಮೆ ಇರಲಿ. ಯಾರಿಗಾರೇ ಆ ಥರ ತಿಳ್ಕೊಬೇಡ್ರಿ, ಯಾರೂ ಮನ್ಸಿಗೆ ಹಚ್ಕೋಬೇಡ್ರಿ. Okay, bye.